ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಕೆನಡಾದ ಆಭರಣ ರೋಹಿಣಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನಗೆ ಉಡುಗೊರೆಯಾಗಿ ನೀಡಿದ ಆಳವಾದ ಮತ್ತು ಪರಿವರ್ತನಾ ಅನುಭವವನ್ನು ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ಸುದರ್ಶನ ಹೋಮದ ಸಮಯದಲ್ಲಿ ನನ್ನ ಸಹಸ್ರಾರ ಚಕ್ರವು ಅಸಾಧಾರಣವಾಗಿ ಕ್ರಿಯಾಶೀಲವಾಗಿರುವುದನ್ನು ನಾನು ಅನುಭವಿಸಿದೆ. ಪ್ರಕ್ರಿಯೆಯ ಸಮಯದಲ್ಲಿ ನನ್ನ ಮೆದುಳಿನ ಅಲೆಗಳು ಬದಲಾಗುತ್ತಿದ್ದವು ಎಂಬ ಅದ್ಭುತ ಅನುಭವವು ದೇವರು ನನ್ನೊಳಗೆ ಹೇಗೆ ಕೆಲಸ ಮಾಡುತ್ತಿದ್ದಾರೆ ಎಂಬ ವಿಸ್ಮಯವನ್ನು ಉಂಟುಮಾಡಿತು. ಪ್ರತಿ ಜಪ ಮತ್ತು ಆಚರಣೆಯು ಅತ್ಯಂತ ಆನಂದದಾಯಕವಾಗಿತ್ತು, ನನ್ನಲ್ಲಿ ಅಪಾರ ಕೃತಜ್ಞತೆಯನ್ನು ತುಂಬಿಸಿತು. ಆನ್ಲೈನ್ ಹೋಮಗಳನ್ನು ನೀಡಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾನು ಅಪಾರ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ. ಅದು ವೈಯಕ್ತಿಕವಾಗಿ ಹಾಜರಾಗಲು ಸಾಧ್ಯವಾಗದವರಿಗೆ ಅವರ ದೈವಿಕ ಆಶೀರ್ವಾದವನ್ನು ಪಡೆಯಲು ಸಾಧ್ಯವಾಗಿಸುತ್ತದೆ. ಸತತವಾದ ವಿಡಿಯೋಗಳ ಮೂಲಕ ನಾನು ಸ್ವೀಕರಿಸುತ್ತಿರುವ ವೈಯಕ್ತಿಕ ಮಾರ್ಗದರ್ಶನವು ನನ್ನನ್ನು ಇನ್ನಷ್ಟು ವಿಸ್ಮಯಗೊಳಿಸಿತು. ಇದು ಸಂಪೂರ್ಣವಾಗಿ ಅನಿರೀಕ್ಷಿತವಾಗಿತ್ತು, ಆದರೆ ಹಂತ ಹಂತವಾಗಿ ನನ್ನನ್ನು ಮುನ್ನಡೆಸುವ ದೈವಿಕ ಹಸ್ತದಂತೆ ನನಗೆ ಭಾಸವಾಯಿತು. ಹೋಮದ ದಿನದಂದು ನಾನು ಈಗಾಗಲೇ ಸ್ವೀಕರಿಸಿದ ಅನೇಕ ಬೋಧನೆಗಳು ಮತ್ತು ಮಾರ್ಗದರ್ಶನಗಳು ಈ ಪರಿವರ್ತನೆಯ ಅನುಭವಕ್ಕಾಗಿ ನನ್ನನ್ನು ಸೂಕ್ಷ್ಮವಾಗಿ ಸಿದ್ಧಪಡಿಸಿವೆ ಎಂದು ನಾನು ಅರಿತುಕೊಂಡೆ. ಆ ದಿನದ ಬೋಧನೆಗಳ ಮಹತ್ವವನ್ನು ನನ್ನ ಪ್ರಯಾಣದಲ್ಲಿ ಆಗಲೇ ಹೆಣೆದಿರುವಂತಿತ್ತು. ಹೋಮದ ಆರಂಭದಲ್ಲಿ ದಾಸಾಜಿಯವರ ಸೂಚನೆಯಂತೆ ಸೋಮವನ್ನು ಇರಿಸಿದೆ. ದಾಸಾಜಿಯವರು ಸೋಮವನ್ನು ಕುಡಿಯಲು ಹೇಳುತ್ತಿದ್ದಾಗ ನಾನು ಒಂದು ಅಸಾಧಾರಣವಾದದ್ದನ್ನು ಗಮನಿಸಿದೆ. ಸೋಮದಲ್ಲಿ ಒಂದು ಸುಂದರ ಹೃದಯದ ಆಕಾರ ಉಂಟಾಗಿತ್ತು. ಅದು ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೈವಿಕ ಪ್ರೀತಿಯ ಭೌತಿಕ ಅಭಿವ್ಯಕ್ತಿಯಂತೆ ಭಾಸವಾಯಿತು. ಈ ಪವಿತ್ರ ಹೋಮಗಳ ಮೂಲಕ ಅವರ ನಿರಂತರ ಅನುಗ್ರಹ, ವೈಯಕ್ತಿಕ ಮಾರ್ಗದರ್ಶನ ಮತ್ತು ಆಶೀರ್ವಾದಗಳನ್ನು ಶೀಘ್ರಗತಿಯಲ್ಲಿ ನೀಡುತ್ತಿರುವ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾನು ಎಂದೆಂದಿಗೂ ಚಿರಋಣಿಯಾಗಿದ್ದೇನೆ. ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಧನ್ಯವಾದಗಳು. ನಾನು ನಿಮ್ಮನ್ನು ಅಪಾರವಾಗಿ ಪ್ರೀತಿಸುತ್ತೇನೆ.